ಇನ್ನೊಂದು ವಿಷಯ ಏನಂತಂದ್ರೆ, ಮಾರ್ಚ್ ಐದು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಚೌಡೇಶ್ವರಮ್ಮ ದೇವಸ್ಥಾನದ ಹತ್ರ ಒಂದು ಕಾರ್ಯಕ್ರಮ ಮಾಡ್ತಾ ತಾವು ಹೇಳ್ತೀರಿ. ಆ ದಿನ ಶಿವಾರೆಡ್ಡಿ ಅವರು ಹಾಕಿದ ರಿಟ್ಟು ಅದನ್ನ ರಿಜೆಕ್ಟ್ ಅಲ್ಲ, ಶಿವಾರೆಡ್ಡಿ ಹಾಕಿದ ರಿಜೆಕ್ಟ್ ಅನ್ನ ಇವತ್ತು ರಿಜೆಕ್ಟ್ ಮಾಡಿಲ್ಲ, ರಿಟ್ ಕ್ಲೋಸ್ ಆಯಿತು.
ರಿಜೆಕ್ಟ್ ಮಾಡಿದ್ದಾರೆ. ಹೆಚ್ಚುವರಿಯಾಗಿ ಕೇಳಿದ ಮಾಹಿತಿಗಳು
ನಾವು ನಾವು ಏನು ಕೇಳಿದ್ವಿ ರಿಟ್ಟಲ್ಲಿ, ಆ ರಿಟ್ಟು ಎಲ್ಲ ಕೆಲಸ ಎಲ್ಲ ಎಲ್ಲ ಕೇಳಿದ್ದ ನಮ್ಮ ಪ್ರೇಯರು ಫುಲ್ಫಿಲ್ ಆದಾಗ ರಿಟ್ ಕ್ಲೋಸ್ ಆಗ್ತದೆ, ಡಿಸ್ಪೋಸ್ ಆಗ್ತದೆ, ಡಿಸ್ಮಿಸ್ ಅಲ್ಲ, ಡಿಸ್ಪೋಸ್ ಆಯಿತು.
ಅದೆಲ್ಲ.
ಡಿಸ್ಪೋಸ್ ಆದಾಗ ತಾವೇನು ಹೇಳ್ತೀರಿ, ನನಗೆ ಹೈಕೋರ್ಟ್ ರಿಲೀಫ್ ಕೊಟ್ಟಿದೆ, ಈ ಚೌಡೇಶ್ವರಂ ನಾಣೆ ಆಗು ಪಾದಗಳ ಹತ್ರ ಕೂತಿದ್ದೀನಿ, ಈ ಚೌಡೇಶ್ವರಂ ನಾಣೆ ಆಗು ನಾನು ಜಮೀನು ಅರಣ್ಯ ಜಮೀನು ಒತ್ತುವರಿ ಮಾಡಿಲ್ಲ ಅಂತ ಹೇಳಿದ್ರಿ. ಇದು ಸತ್ಯನಾ? ಅಂದ್ರೆ ನಲವತ್ತೈದು ವರ್ಷದ ರಾಜಕಾರಣದಲ್ಲಿ ಇಪ್ಪತ್ತೊಂಬತ್ತು ವರ್ಷ ನೀವು ಆಡಳಿತ ಆಡಳಿತ ಚುಕ್ಕಾಣಿ ಹಿಡಿದಂತ ಒಬ್ಬ ಜನಪ್ರತಿನಿಧಿಗಳು, ಸರ್ಕಾರ ನಡೆಸಿದಂಥವ್ರು, ಇವತ್ತು ಜಿಲ್ಲಾಡಳಿತ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಅನ್ನ ನೀವು ರಿಜೆಕ್ಟ್ ಮಾಡ್ತೀರಾ? ಆ ರಿಜೆಕ್ಟ್ ಮಾಡೋ ಅಧಿಕಾರ ನಿಮ್ಗಿದೆಯಾ? ರಿಟ್ ನೀವು ನೀವು ಒತ್ತುವರಿ ಆಗಿಲ್ವಾ? ನಾನು ಇವತ್ತು ಹೇಳ್ತಾ ಇದ್ದೀನಿ, ಈ ಭೂಮಿ ಮೇಲೆ ಸೂರ್ಯ ಚಂದ್ರರು ಇರುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ Ramesh Kumar ಅವರು ಅರವತ್ತು ಪಾಯಿಂಟ್ ಇಪ್ಪತ್ತ್ ಮೂರು ಎಕರೆ ಜಮೀನು ಹದಿನೈದು ಮತ್ತು ಹದಿನಾರು ಜನವರಿ ಏನು ಜಂಟಿ ಸರ್ವೆಯಲ್ಲಿ ಗುರುತಿಸಿದ್ದಾರೆ, ಆ ಗಡಿ ಒಳಗಡೆ ಅರವತ್ತು ಮೂರು ಅರವತ್ತು ಪಾಯಿಂಟ್ ಇಪ್ಪತ್ತ್ ಮೂರು ಎಕರೆ ಜಮೀನು Ramesh Kumar ಅವರು ಒತ್ತುವರಿ ಮಾಡಿರೋದು ಅಷ್ಟೇ ಸತ್ಯ. ಇದನ್ನು ಯಾರೂ ಶತ ಶತಮಾನಗಳಿಗೂ ಇದು ಒತ್ತುವರಿ ಇಲ್ಲ ಅಂತ ಯಾರು ಸಾಬೀತು ಪಡಿಸ್ಲಿಕ್ಕಾಗೋದಿಲ್ಲ. ಒತ್ತುವರಿ ಅನ್ನೋದು ಈ ಸೂರ್ಯಚಂದ್ರರು ಈ ಭೂಮಿ ಮೇಲಿರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ. ಇನ್ನೇನಿದ್ರು ಅದು ತೆರವುಗೊಳಿಸ್ಬೇಕಾಗಿರೋದು ಅಷ್ಟೇ, ಅದು ಯಾವತ್ತಿದ್ರೂ ಹಾಗೆ ಆಗ್ತದೆ.